ಪಾರ್ವತೀಶ್ವರ ಮಹಾದೇವ. ಬಸವಾದಿ ಶಿವಶರಣರನ್ನು ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಹಾಗೂ ನಡೆದಾಡುವ ದೇವರು, ಮಾತನಾಡುವ ದೇವರು, ನಡೆ ಪುರುಷ, ನುಡಿ ಪುರುಷ, 21ನೇ ಶತಮಾನದಲ್ಲಿ ದೇವರು ಅಂತ ಕರೆಸಿಕೊಂಡಿರುವಂತಹ ಜ್ಞಾನಯೋಗಿ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಹಾಗೂ ಗ್ರಾಮದ ಅಧಿದೇವರಾಗಿರುವಂತಹ ಮಲ್ಲಿಕಾರ್ಜುನ ದೇವರ ಚರಣಕ್ಕೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಅಪ್ಪಗಳ ನುಡಿನಮನ ಕಾರ್ಯಕ್ರಮದ ನಿಮಿತ್ತವಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸದ್ಗುರು ಸಮರ್ಥ ಸದಾಶಿವ ಮಹಾರಾಜರ ದಿವ್ಯ ಚರಣಕ್ಕೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಇವತ್ತಿನ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರುವಂತಹ ಪೂಜ್ಯ ವೇದಮೂರ್ತಿಗಳು, ತೊರವಿಯಿಂದ ಆಗಮಿಸಿರ್ತಕ್ಕಂತಹ ಚಿದಾನಂದ ಮಹಾಸ್ವಾಮಿಗಳ ಚರಣಕ್ಕೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇನ್ನು ಹಿಂಚಗೇರಿಯಿಂದ ಆಗಮಿಸಿರ್ತಕ್ಕಂಥ ವೇದಮೂರ್ತಿಗಳ ಚರಣಕ್ಕೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮತ್ತು ಇವತ್ತಿನ ವಿಶೇಷ ಉಪನ್ಯಾಸಕರಾಗಿ ಸಂಗೀತ ಸಮೇತವಾಗಿ ಸಂಗೀತದೊಳಗ ಪದ್ಯವನ್ನ ಹಾಡಿ ಅನುಭವದ ಮಾತುಗಳನ್ನು ತಿಳಿಸಿಕೊಟ್ಟಿರುವಂತಹ ಶಿಕ್ಷಕರು, ಹಾಡುಗಾರರು ಸಂತೋಷ್ ಶರಣರನ್ನು ವಂದಿಸುತ್ತಾ, ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ ಕಮಿಟಿಯ ಶರಣರಿಗೂ, ಇದುವರೆಗೆ ಕಾರ್ಯಕ್ರಮದೊಳಗೆ ತಮ್ಮ ಅನುಭವದ ಮಾತುಗಳನ್ನ ಹಾಡಿನ ಮುಖಾಂತರ ಹೇಳಿರುವಂತಹ ಪಡಂದರ ಗುರುಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಯೂಟ್ಯೂಬ್ ಚಾನಲ್ ಅನ್ನುವಂಥದ್ದನ್ನು ತೆಗೆದುಕೊಂಡು ಬಂದಿರುವಂತಹ ಶರಣರಿಗೂ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಎಲ್ಲ ಶರಣ ಶರಣೆಯರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಟೈಮರೇ 15 ನಿಮಿಷ ಕೊಟ್ಟಾರೆ, 5 ನಿಮಿಷ ಆಗಿರ್ಬೇಕು. ಅದರ ಸಲುವಾಗಿ ಇವತ್ತಿನ ದಿವಸ ನುಡಿ ನಮನ ಕಾರ್ಯಕ್ರಮ, ಗುರು ವಂದನ ಕಾರ್ಯಕ್ರಮ. ಈ ಗುರು ವಂದನ ಕಾರ್ಯಕ್ರಮ ಅನ್ನುವಂಥದನ್ನ ಮಾಡ್ರಿ ಅಂತ ಜ್ಞಾನ ಯೋಗಾಶ್ರಮದಿಂದ ಯಾರಿಗೂ ಹೇಳಿಲ್ಲ. ಯಾಕೆ ಗುರುವಂದನ ಕಾರ್ಯಕ್ರಮ ಅನ್ನುವಂಥದ್ದು ಮಲ್ಕಂದೇವರ ಗ್ರಾಮದಲ್ಲಿ, ಅದು ಮಲ್ಲಿಕಾರ್ಜುನ ಸನ್ನಿಧಿಯೊಳಗೆ ನಡೀಲಿಕ್ಕತ್ತದಂದ್ರ, ಅವರು ನೆನವ ಅನ್ನುವಂಥದನ್ನ ಮಾಡ್ಕೊಂಡೇವಂದ್ರೆ ನಮ್ಮ ದುರಿತ ಕರ್ಮಗಳು ದೂರಾಗಿ ಸತ್ಕರ್ಮ ಅನ್ನುವಂಥದ್ದು ನಮ್ಮಲ್ಲಿ ಜ್ಞಾನ ಅನ್ನುವಂಥದ್ದು ಬರ್ತದ ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಅನ್ನುವಂಥದ್ದನ್ನು ಹಮ್ಮಿಕೊಂಡು.
ಇವತ್ತಿನ ದಿವಸ ಅಪ್ಪಗಳಿಗೆ ಮಹಾತ್ಮರು ಅಂತ ಎಷ್ಟೋ ಮಠಾಧೀಶರಿಗೆ ಕರೆದ, ಆದ್ರ ಅಪ್ಪಗಳಿಗೆ ನಡೆದಾಡು ದೇವರಂತ ಕರೆದ. ಹೌದಿಲ್ರಿ? ಮಹಾತ್ಮರಂತ ಹೆಚ್ಚು ಕಡಿಮೆ ಯಾರ್ಯಾರು ಕರೆದಿರಬಹುದು ಖರೆ, ಹೆಚ್ಚು ಕಡಿಮೆ ಎಲ್ಲಾರು ರೂಢಿಯೊಳಗೆ ನಡೆದಾಡು ದೇವರು ಅಂತ ಕರೆದ. ನಡೆದಾಡು ದೇವರು ಆಗಬೇಕಾಗಿತ್ತು ಅಂದರೆ ಅವರಲ್ಲಿ ನಾಲ್ಕು ಗುಣಗಳಿತ್ತು. ಅಪ್ಪಗಳಲ್ಲಿ ನಾಲ್ಕು ಗುಣಗಳಿತ್ತು. ನಮ್ಮಲ್ರಿ ತೂತಿಗೊಂದು ಗುಣ ಅದಾವ ಖರೆ, ಆದ್ರ ಅಪ್ಪಗಳಲ್ಲಿ ನಾಲ್ಕು ಗುಣಗಳು ಯಾವ ಇದ್ದು ಅಂತ ಕೇಳಿದ್ರ, ಯಾರನ್ನ ದ್ವೇಷ ಮಾಡುವಂತ ಗುಣ ಇರಲಿಲ್ಲ ಅವರು. ದ್ವೇಷ ಅನ್ನುವಂಥದ್ದು ಅವರ ಚರಿತ್ರದೊಳಗೆ ಎಲ್ಲಿಯೂ ಬಂದಿಲ್ಲ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಯಾರು ಹೋದ್ರು ಮುಗುಳ್ ನಗೆಯಿಂದ ನೋಡುವುದು, ಮುಗುಳ್ ನಗೆಯಿಂದ ಮಾತನಾಡುವುದು. ಏನೋ ಶ್ರೀಮಂತರು ಬಂದ್ರು ಅಂದ್ರ, ಅಧಿಕಾರಿಗಳ ಬಂದ್ರು ಅಂದ್ರ, ಅವರು ವಿಶ್ರಾಂತಿ ಪಡೆಯುವಂತ ಕೂಲಿಯೊಳಗಿಂದ ದೊಡ್ಡವ್ರು ಬಂದಾರಂತ ಎಂದು ಯಾರಿಗೆ ಟೈಮ್ ಅನ್ನುವಂಥದ್ದನ್ನು ಬಿಟ್ಟುಕೊಳ್ಳಾರ್ದೇನೆ ಅವ್ರು ಬಂದಾರಂತ ತಿಳ್ಕೊಳ್ಳೋ ಕೆಳಗೆ ಎಂದು ಇಳೋದು ಬಂದಿಲ್ಲ. ಟೈಮಕ್ಕೆ ಮಹತ್ವ ಅನ್ನುವಂಥದ್ದನ್ನು ಕೊಡುವಂತಹದ್ದು, ಇನ್ನೊಬ್ಬರನ್ನ ಯಾರನ್ನ ದ್ವೇಷ ಅನ್ನುವಂಥದ್ದನ್ನ ಮಾಡಲಿಲ್ಲ. ಅದರ ಸಲುವಾಗಿ ಅವ್ರಿಗೆ ಏನಂತ ಕರೆದರು? ನಡೆದಾಡು ದೇವರು ಅಂತ ಕರೆದರು. ಎರಡನೇ ಗುಣ ಇತ್ತು ಅವರಲ್ಲಿ ಯಾವುದು ಅಂತ ಕೇಳಿದ್ರ, ಇನ್ನೊಬ್ಬರ ಕೈಲಿ ಎಂದೂ ಬೇಡಲಿಲ್ಲ. ಏನು ಬೇಡದ್ರತ್ತೀರಿ? ಯಾರ ಹಣ್ಣು ಹಂಪಲ ಕೊಡ್ಲಾಕ್ ಹೋದ್ರ ಕೈ ಮುಟ್ಟಿ, ಅಪ್ಪಗಳು ಕೈ ಮುಟ್ಟಿದ್ರು ಅಂತ ಒಯ್ದವ್ರಿಗೆ ಸಂತೋಷ. ಯಾವುದನ್ನ ತಗೊಳ್ಳಿಲ್ಲ, ಮುಟ್ಲಿಲ್ಲ, ಮುಟ್ಟಿದ್ರು. ಆದರ ಬೇಡುವಂತ ಗುಣ ಬರಲಿಲ್ಲ, ಬೇಡಲಿಲ್ಲ. ಎರಡನೇ ಗುಣ ಇತ್ತು ಅವರಲ್ಲಿ. ಮೂರನೇ ಗುಣ, ಯಾರನ್ನ ನಿಂದ ಮಾಡ್ಲಿಲ್ಲ. ಏನ್ ನಿಂದ ಮಾಡದ್ರತ್ತೀರ? ನಮ್ಮೂರಿ ಕುಡಿದು ನಮ್ಮ ಮನ್ಯಾಗ ನೀರ, ಉಣುದು ನಮ್ಮ ಅನ್ನ, ಕುಂಡ್ರುದು ನಮ್ಮ ಕಟ್ಟಿ, ಮಾತಾಡಿದ್ರೆ ಇನ್ನೊಬ್ರು ಸುದ್ದಿ, ಇನ್ನೊಬ್ರು ಸುದ್ದಿನೇ, ಇನ್ನೊಬ್ರು ಸುದ್ದಿ ಅಂದ್ರೆ ಚಲೋ ಮಾತಾಡ್ತೇವತ್ತೀರ. ಏನು ಕೆಟ್ಟದ್ದಿರ್ತದ ಅದು ಹೆಚ್ಚು ಪ್ರಚಾರ ಆಗ್ತಿರ್ತದ. ಯಾವುದು ಕೆಟ್ಟದ್ದಿರ್ತದ ಅದನ್ನ ಹೆಚ್ಚು ಪ್ರಚಾರ, ಯಾವುದು ಒಳ್ಳೇದಿರ್ತದಲ್ಲ ಅದರ ಪ್ರಚಾರ ಕಡಿಮೆ.
ಕೂತ ಇನ್ನೊಬ್ಬರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಹತ್ತೇವಂದ್ರ ಮಾಡದವ್ರು ಪಾಪ, ಆಡದವ್ರು ಕಳೆದವರು. ಅದರ ಸಲುವಾಗಿ ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರು, ಇನ್ನೊಬ್ಬರು ನಿಂದ ಅನ್ನುವಂಥದನ್ನು ಮಾಡ್ಲಿಲ್ಲ. ನಿಂದೆ ಅನ್ನುವಂತಹದ್ದು ಮಾಡಿದ್ರೆ ಏನಾಗ್ತದ? ಅವ್ರು ಮಾಡಿದ ಪಾಪ ಅನ್ನುವಂಥದನ್ನ ನಾನು ಅನುಭವಿಸ್ಬೇಕಾಗ್ತದ. ನಾವು ಮಾತಾಡ್ಲಿಕ್ಕೆ ಆಗಿತ್ತು ಅಂದ್ರ ಇನ್ನೊಬ್ಬರಲ್ಲಿ ಒಳ್ಳೆ ಗುಣ ಅನ್ನುವಂಥದ್ದು ಏನ್ ಇರ್ತದಲ್ರಿ, ಅವ್ರ ಬಗ್ಗೆ ಅದನ್ನ ಮಾತಾಡುದು ನಾವು. ನಾವು ಅದನ್ನ ಮಾತಾಡೋದಿಲ್ಲ, ಒಳ್ಳೆ ಗುಣ ಮಾತಾಡೋದಿಲ್ಲ. ಎಲ್ಲಿ ಕೆಟ್ಟ ಇರ್ತದ ಅದನ್ನೇ ಮಾತಾಡೋದು. ಯಾಕಂತ ಕೇಳಿದ್ರ ನಮ್ಮ ಮನಸ್ಸಿನ ವಿಚಾರಗಳೇ ಅಂತವೇ ಇರ್ತಾವ ನಮ್ಮ. ಈಗ ತಾಡ್ಪತ್ರಿ ಹಾಸ್ಯಾರ ಇಲ್ರಿ, ತಾಡ್ಪತ್ರಿ ಹಾಸ್ಯಾರ ಎಲ್ಲಾರು ಕುಂಡ್ರಲೆತ್ತ ಮಲ್ಲಿಕಾರ್ಜುನ ಕಮಿಟಿಯವ್ರು, ನಮ್ಮ ಮುತ್ತಣ್ಣವರು ಮತ್ತು ನಮ್ಮ ನಟರಾಜ್ ಅವರು ಎಲ್ಲಾರು ಕೂಡಿ ತಾಡ್ಪತ್ರಿ ಹಾಸ್ಯಾರ. ತಾಡ್ಪತ್ರಿ ಮೇಲೆ ಕುಂಡ್ಲಾರ ಕಲ್ಲು ಮೇಲೆ ಕೂತಾರ, ಅಲ್ಲಿ ಕೂತಾರ, ಇಲ್ಲಿ ಕೂತಾರ. ಒಂದ್ ಏಳೆಂಟು ಹುಡುಗರು ಸುತ್ತ ಹಾಕತ್ತೇವ. ಯಾಕ ಕುಂಡ್ರು ಯೋಗ್ಯತೆ ಅನ್ನುವಂಥದ್ದನ್ನ ಕಳ್ಕೊಂಡಿದ್ರಿಂದ. ಹೆಣ್ಮಗಳು ಮುತ್ತೈತನ ಕೇಳ್ತಾರೆ, ಯಾರಿಗೆ ಹೇಳ್ತಾರೆ ಕರಿ? ಒಂದ್ ಎರಡು ಮೂರು ಮಂದಿ ಗಂಡನ ಬಿಟ್ಟು ನಾಲ್ಕನೇ ಮದುವೆ ಆದಕ್ಕೆ ಮುತ್ತೈತನ ಕೇಳ್ತಾರ? ಹೇಳುವುದಿಲ್ಲ. ಯಾಕೆ ಹೇಳುವುದಿಲ್ಲ? ಮುತ್ತೈತನ ಕಳ್ಕೊಂಡಾಳಕ್ಕೆ ಹೆಣ್ಮಗಳು. ಹಂಗ ಯಾರಲ್ಲಿ ಪುಣ್ಯ ಅನ್ನುವಂಥದ್ದು ಇರ್ತದಲ್ಲ, ಅವ್ರನ್ನ ತಂದು ಎಳ್ಕೊಂಡು ಕುಂಡ್ರಸ್ತದ. ಎಲ್ಲಿ ಕುಂಡ್ರಸ್ತದ? ಎಲ್ಲಿ ಸ್ವಚ್ಛದ, ಸ್ವಚ್ಛತೆ ಇದ್ದರೆ ಮೆಚ್ಚುವ ಲಿಂಗ, ಬಿಚ್ಚುವ ಮನಸ್ಸಿಗೆ ಕಾಣುವ ಲಿಂಗ. ಸ್ವಚ್ಛ ಅನ್ನುವಂಥದ್ದು ಎಲ್ಲಿ ಅದಲ್ಲ, ಮನಸ್ಸು ಕೇಳಬೇಕು, ಒಳ್ಳೆಯದನ್ನ ತಿಳ್ಕೋಬೇಕು ಅನ್ನುವಂಥ ಭಾವ ಎಲ್ಲಿ ಇರ್ತದಲ್ಲ ಅಲ್ಲಿ ತಂದು ಕುಂಡ್ರಸ್ತದ. ಯಾಕೆ ಕುಂಡ್ರಸಲ್ದು ಅಂತ ಕೇಳಿದ್ರ ತಪ್ಪು ಯಾರ್ದತ್ತೀರಿ? ಅದು ಹುಡುಗರು ಹಂಗ ಓಡಾಡ್ಲಾಕ ತಪ್ಪು ಯಾರ್ದತ್ತೀರಿ? ನೀವೆಲ್ಲಾರು ನಕ್ರಿ ಕರೆ. ತಪ್ಪು ಯಾರು ಹುಡುಗರ್ದತ್ತೀರೋ ಏನ್ ನಿಮ್ಮದತ್ತೀರೋ? ತಾಯಂದಿರ ತಪ್ಪದು. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಅನ್ನುವಂಥದ್ದು ಕೊಡ್ಲಾರ್ದು ತಾಯಂದಿರ ತಪ್ಪ. ವಿಶ್ವನಾಥ ದತ್ತರು ಭುವನೇಶ್ವರಿ ದೇವಿ ನರೇಂದ್ರ ಅನ್ನುವಂಥ ಹುಡುಗ ಟಾಂಗದೊಳಗೆ ಕುತ್ಕೊಂಡು ಹೊಂಟಿರು. ಟಾಂಗದೊಳಗೆ ಕುತ್ಕೊಂಡು ಹೋಗ್ತಾ ಇರುವಾಗ ನರೇಂದ್ರ ಕುದುರೆ ಒಂದು ಸೌಂಡ್ ನೋಡ್ತಿದ್ದ. ಅವನಿಗೆ ಯಾವುದಾದ್ರೂ ಕಂಡ ಕ್ಷಣಕ್ಕ ಅದನ್ನ ಬಹಳ ಚಿಂತನ ಮಂಥನವಾಗಿ ವಿಚಾರ ಮಾಡುವಂತ ಗುಣ ಇತ್ತು ನರೇಂದ್ರನಲ್ಲಿ. ನೋಡ್ತಿದ್ದ, ನೋಡುವುದನ್ನ ನೋಡಿ ವಿಶ್ವನಾಥ ದತ್ತರು ಕೇಳಿದರು, ಅಲ್ಲೋ ಕುದುರೆ ಅಷ್ಟೊಂದು ನೋಡ್ಲಿಕ್ಕೆ ನೀನು ದೊಡ್ಡ ಮಗನ ಏನಾಗಬೇಕಂತಿ ಅಂತ. ನಾನು ಟಾಂಗ ಹೊಡೆಯವ ಆಗ್ಬೇಕಂತೀನಿ ಅಂತ. ಟಾಂಗ ಹೊಡೆಯವ ಆಗ್ಬೇಕಂತೀನಿ ಅಂದ ಕ್ಷಣಕ್ಕೆ ಅಪ್ಪ ವಿಶ್ವನಾಥ ದತ್ತರು ಬ್ಯಾರಿಸ್ಟರ್ ವಕೀಲರು ಡುಬ್ನ್ಯಾಗ ಟಪ್ ಅಂತ ಹೊಡೆದ್ರು. ಹೊಡೆದ ಕ್ಷಣಕ್ಕ ನೋವಾಯ್ತು ಹುಡುಗನಿಗೆ. ಅಲ್ಲೇ ಭುವನೇಶ್ವರಿ ದೇವಿ ಕೇಳಲಿಲ್ಲ, ಯಾಕೆ ಮಗನಿಗೆ ಹೊಡೆದ್ರಿ ಅಂತ ತಿಳ್ಕೊಂಡು ಕೇಳಿಲ್ಲ. ಈಗ್ರಿ ಮಗನಿಗೆ ಶಿಕ್ಷಕರು ಹೊಡೆದ್ರ ಮನೆಯಿಂದ ತಾಯಂದಿರು ಹೋಗಿ ನನ್ನ ಮಗನಿಗೆ ಹಂಗ ಹೊಡೆದ್ರು ನೀವು ಆದ್ರ ಅವತ್ತಿನ ದಿವಸ ಮನೆಗೆ ಹೋಗಿ ಭುವನೇಶ್ವರಿ ದೇವಿ ಮನೆಯೊಳಗ ಫೋಟೋ ಅನ್ನುವಂಥದ್ದಿತ್ತು. ಫೋಟೋದೊಳಗ ಮಗನಿಗೆ ಹೇಳ್ತಾಳ, ಮಗ, ಕುದುರೆ ಹೊಡೆಯವ ಆಗೋದ್ಯಾಕ್ರೆ, ಕುದುರೆ ಹೊಡೆಯವ ಹೆಂಗ ಆಗ್ಬೇಕು ಅಂತ ಕೇಳಿದ್ರ, ಅರ್ಜುನನ ಸಾರಥಿಯಾಗಿ ಕೃಷ್ಣ ಕುದುರೆ ಹೊಡಿಲಾಕತ್ತಾನಲ್ಲ, ಆ ಕೃಷ್ಣನಾಗಿ ನೀ ಆಗ್ಬೇಕು ಅಂತ ತಿಳ್ಕೊಂಡು ತಾಯಿ ಹೇಳ್ತಾಳ. ನಮ್ಮ ಮಕ್ಕಳಿಗೆ ಕಲಿಸೋದು ನಾವು ಏನ್ ಕಲಿಸೋದು ಅಂತ ಕೇಳಿದ್ರ, ಈಗಿನ ತಾಯಿಯಂದಿರು ಹೆಂಗ ಅಂತ ಕೇಳಿದ್ರ, ಒಬ್ಬ ಮಗ ರನ್ನಿಂಗ್ ರೇಸಿಗೆ ಹೊಂಟಿದ್ರಿ. ತಾಯಿ ಹೇಳ್ದ, ಇವತ್ತ ಸ್ಕೂಲ್ನೊಳಗ ರನ್ನಿಂಗ್ ರೇಸ್ ಅದ, ನಾ ಹೋಗ್ತೀನಿ ಅಂತ ಹೇಳಿದ ಕ್ಷಣಕ್ಕ ತಾಯಿ ಹೇಳಿದ್ರು, ಮಗು ಎಲ್ಲರಿ ಬಿದ್ದಿ ಸಮಾಧಾನ ಓಡು ಅಂದ್ರೆ ರನ್ನಿಂಗ್ ರೇಸ್ನ್ಯಾಗ ಬರೋ ಯಾಕ್ರಿ? ಮಕ್ಕಳಿಗೆ ಪ್ರೋತ್ಸಾಹದ ನೀರನ್ನುವಂಥದ್ದು ಹಣಿಸುವುದು, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಅನ್ನುವಂಥದ್ದನ್ನು ಕೊಡುವುದು. ಅಪ್ಪಗಳು ಯಾರನ್ನ ನಿಂದ ಮಾಡಲಿಲ್ಲ. ನಾಲ್ಕನೇ ಗುಣ ಇತ್ರ ಅವರು ಯಾವುದು ಅಂತ ಕೇಳಿದ್ರ, ಕರಿಲಾರ್ದೆ ಎಲ್ಲಿ ಹೋಗ್ಲಿಲ್ಲ, ಕರಿಲಾರ್ದೆ ಎಲ್ಲಿ ಹೋಗ್ಲಿಲ್ಲ. ಯಾರು ಕರೀತಾರ, ಯಾರಲ್ಲಿ ಶ್ರದ್ಧೆ ಭಕ್ತಿ ಐತಿ ಪರೀಕ್ಷೆ ಮಾಡಿ ಆ ಊರಿಗೆ ಬಂದರು. ನಮಗ್ರಿ ಯಾರ ಲಗ್ನದಾಗ ಗದ್ದಲದಾಗ ಕರೀಲಿಲ್ಲ ಅಂದ್ರ ನಾನು ಹೆಂಗ ಕರೀಲಿಲ್ಲ ಅಂತ ಹೋಗಿ ಮನೆಗೆ ಹೋಗಿ ಜಗಳ ತೆಗಿಕೊಂತೀವಿ ನಾವು. ಆದ್ರ ನಾವು ತಿಳ್ಕೊಳ್ಳೋದು ಏನು ತಿಳ್ಕೊಳ್ಳೋದು ಅಂತ ಕೇಳಿದ್ರ, ಏನೋ ಕೆಲಸದಾಗ ಮಾಡ್ತಿರ್ಬೇಕು ಬಿಡು, ನಮ್ಮ ಕೆಲಸ ನಮಗ ಅದಾವು. ಏನು ಕೆಲಸ ಇಲ್ಲದಕ್ಕ ಅವ್ರ ಲಗ್ನಕ್ಕೆ ಹೋಗೋರು ಹೇಳ್ತೀರಿ ನಾವು. ಕೆಲಸ ಅದಾವು, ಕೆಲಸ ನಮ್ಮನ್ನ ನಾವು ವಿಚಾರ ಮಾಡ್ಕೊಳ್ಳಕ್ ಪ್ರಯತ್ನ ಮಾಡೋದು. ನಾವು ಬರೀ ಅವ್ರು ಅದನ್ನ ಮಾಡೋರು, ಇವ್ರು ಇದನ್ನ ಮಾಡೋರು, ಅವ್ರು ಹಂಗ ಮಾಡ್ಲಾಕತ್ಯಾರ, ಇವ್ರು ಹಿಂಗ ಮಾಡ್ಲಾಕತ್ಯಾರ, ನಾ ಏನ್ ಮಾಡ್ಲಾಕತ್ತೀನಿ ಅನ್ನುವಂಥ ನಮ್ಮನ್ನ ನಾವು ವಿಚಾರ ಮಾಡ್ಕೊಳ್ಳಿಕ್ ಪ್ರಯತ್ನ ಮಾಡೋದು. ನಾವೇನ್ ಮಾಡ್ಲಿಕ್ಕತ್ತೀವಿ? ದಿನಾಲು ಸೀರಿಯಲ್ಗಳನ್ನ ನೋಡುವುದ? ಸೀರಿಯಲ್ದಾಗ ಏನದಾವ ನೀವು? ಅತ್ತಿ ಸೊಸಿಗೆರೆ ಜಗಳ ಅದಾವು, ಗಂಡ ಹೆಂಡತಿಗೆರೆ ಜಗಳ ಅದಾವು, ಏನಾರು ಒಂದು ಜಗಳ ಅನ್ನುವಂಥದ್ದು ಮನಿ ಒಡಿ ಧಾರಾವಾಹಿಗಳೇ ಅದಾವು ಹೊರತಾಗಿ ಅದ್ರಾಗ ಜ್ಞಾನ ಬರುವಂತದ್ದು ಒಂದರೆ ಅದಾವತ್ತಿರ. ಮತ್ತ ಅದ್ರ ನೋಡಿ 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 ಒಬ್ಬ ಪೊಲೀಸ ಎಲ್ಲವನ್ನ ಗುಡ್ಡಕ್ಕೆ ಹೋಗಿದ್ದಂತ, ಎಲ್ಲವನ್ನ ಗುಡ್ಡಕ್ಕೆ ಹೋಗ್ಯಾನ. ಅಲ್ಲಿ ಊದ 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 ಅಂತದ್ದು ಏನ್ ತಲ್ಯಾಗ ಕೂತದಲ್ರಿ. ಆಫೀಸರ್ ಫೋನ್ ಹತ್ತದ ಕ್ಷಣಕ್ಕ ಅವ ಹಂಗೆ ಮಾತಾಡ್ಲಕತ್ತದ್ರಿ. ರೂಢ ಅನ್ನುವಂಥದ್ದು. ಅದರ ಸಲುವಾಗಿ ನಾವು ಒಳ್ಳೆ ಮಾತ ಅನ್ನುವಂಥದ್ದು, ಒಳ್ಳೆ ಆಚಾರ ವಿಚಾರ ಅನ್ನುವಂಥದ್ದನ್ನ ಅಪ್ಗಳು ಬದುಕ ಅನ್ನುವಂಥದ್ದು.
ಓಗ್ಯಪ್ಪ ಗೌಡರು ಸಂಗಮ ಗೌಡ್ತಿ ಉದರದಿಂದ ಅಪ್ಪಗಳು ಹುಟ್ಟಬೇಕಾಗಿತ್ತು ಅಂದ್ರೆ ಆ ತಾಯಿ ಗರ್ಭ ಎಷ್ಟು ಸ್ವಚ್ಛ ಆಗಿರ್ಬೇಕಂತೀರಿ, ಎಷ್ಟು ಪುಣ್ಯ ಮಾಡಿರ್ಬೇಕಂತೀರಿ. ಅಂತಹ ಒಬ್ಬ ಅವತಾರಿ ಪುರುಷ, ಒಬ್ಬ ಯೋಗಿ ಬೇಕು ಅನ್ನುವಂತ ಭಾವ ಇಲ್ಲದೇನೆ ನಮ್ಮ ಶರಣರು ಹಾಡದ್ರಲ್ಲ, ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಬೇಕು ಬೇಡಗಳಿಲ್ಲ, ಬೇಕನ್ನುವಂತ ಭಾವನೂ ಇಲ್ಲ, ಬ್ಯಾಡ ಅನ್ನುವಂಥದನ್ನು ಇಲ್ಲ. 10 ಲಕ್ಷ ರೂಪಾಯಿ ಕಾರ್ನ್ಯಾಗೂ ಕೂತರು, 50 ಲಕ್ಷ ರೂಪಾಯಿ ಕಾರ್ನ್ಯಾಗೂ ಕೂತರು, ಆದ್ರ ಅದು ಬೇಕು ಅನ್ನುವಂಥದ್ದು, ನಾನು ಮಾಡ್ಕೋಬೇಕು ಅನ್ನುವಂಥ ಭಾವ ಇಲ್ಲದೇನೆ ನಾವು ಎಲ್ಲಾನು ನಂದಾಗಲಿ ಎಲ್ಲಾನು ನಂದಾಗಲಿ ಅನ್ನೋದ್ರಿಂದ ನಮ್ಗೆ ದುಃಖ ಆಗ್ಲಿಕ್ಕತ್ತದ. ಅವರಂಗ ಗೃಹಸ್ಥ ಜೀವನ ಹಿಡ್ಕೊಂಡು ಸನ್ಯಾಸಿತನ ಕಿಸೆ ಇಲ್ಲದೇನು ಬದುಕಲಿಕ್ಕೆ ಬರ್ತದ ಅನ್ನುವಂಥದನ್ನ ತಿಳಿಸಿಕೊಟ್ಟಿರುವಂತಹ ಪೂಜ್ಯರು. ಆ ಪೂಜ್ಯರು ಅವತಾರ ಅನ್ನುವಂಥದನ್ನ ತೊಟ್ಕೊಂಡು ಈ ಬಿಜಾಪುರ ಜಿಲ್ಲಾದೊಳಗೆ, ಅದು ಬಿಜ್ಜರ್ಗಿಯೊಳಗೆ ಶರಣರ ಈ ಕಾರ್ಯಕ್ರಮ ಅನ್ನುವಂಥದನ್ನ ಮಾಡ್ಲಿಕ್ಕತ್ತೀರಲ್ಲ. ಇನ್ನೊಂದು ವಿಶೇಷವಾಗಿ ಅಪ್ಗಳು ತಮ್ಮವರು ಪ್ರವಚನ ಮಾಡ್ಲಿಕ್ಕತ್ಯಾರ. ಅಪ್ಗಳು ತಮ್ಮವರು ಪ್ರವಚನ ಮಾಡ್ಲಿಕ್ಕತ್ಯಾರ. ಅಂಬರೀಷ್ ಶರಣರಂತ ಅವರು ಒಂದು ಸಲ ಈ ಗ್ರಾಮಕ್ಕೆ ಕರೆಸಿ ಒಂದು ಕಾರ್ಯಕ್ರಮ ಅನ್ನುವಂಥ ಅವರ ಕಡೆಯಿಂದನೂ ನೋಡುದ್ರ ಅಪ್ಪಗಳೇ ಬಂದಾರೇನು ಅನ್ನುವಂಥ ದೇಹದ ರೂಪದೊಳಗು ಹಂಗೆ ಅದಾರ, ಮಾತು ಹಂಗೆ ಅದಾವ. ಅದರ ಸಲುವಾಗಿ ಅದೊಂದು ಕೆಲಸ ಅನ್ನುವಂಥದನ್ನ ತಾವು ಮಾಡಬೇಕು. ಅದರ ಜೊತೆಗೆ ಕರೆಸುವಂತ ಕಾರ್ಯಕ್ರಮ ಅನ್ನುವಂಥದನ್ನ ಹಮ್ಮಿಕೊಂಡು ಅಪ್ಗೋಳ ಜೀವನ ಅನ್ನುವಂತಹದ್ದು ಯಾಕಂತ ಕೇಳಿದ್ರೆ, ಅವರು ಯಾರಿಗೆ ಒಂದು ಹೂವಿನ ಸುದೆ ನೋವಾಗಿತ್ತೇನೋ ಅನ್ನುವಂಥ ಭಾವ ಇಟ್ಕೊಂಡು ಮಾತಾಡಿದ್ರ ಈ ಮಾತ ಯಾರಿಗಾದ್ರೂ ನೋವು ಕೊಟ್ಟಿದ್ದೇನೋ ಅನ್ನುವಂಥ ವಿಚಾರ ಮಾಡಿ ಮಾತಾಡೋದ್ರಿಂದ ಅವರು ದೇವರಾದ. ನಮ್ಮ ಮಾತಿಗೆ ಹಗ್ಗನೂ ಇಲ್ಲ, ಕಣ್ಣಿನೂ ಇಲ್ಲ, ಮುಗ್ದಾಡಿ ನಡೀತು. ಸುಮ್ಮ ಮನಸ್ಸಿಗೆ ಬಂದಂಗ ಮಾತಾಡೋದು, ಏನೋ ಸಿಟ್ಟಾಗ ಮಾತಾಡಿದ್ನಳ ಕ್ಷಮಾ ಮಾಡ ಅಂತ ತಿಳ್ಕೊಂಡು ಹಿಂದಿಂದ ತಪ್ಪಾಗ್ಯದಂತ ಕೇಳುವುದಕ್ಕಾಗಬಾರ್ದು. ವಿಚಾರ ಮಾಡಿ ನಡಿಬೇಕಾದ್ರ ಹೆಜ್ಜೆ ಹೆಜ್ಜೆಗೆ ತೆಳಗ ಹಾದಿ ನೋಡ್ಕೊತ ನಡೆದೆ ಬಂದ್ರ ಹಾದಿ ಅನ್ನುವಂತ ಸಾಗ್ತದ. ಬದುಕಿನೊಳಗೆ ನಾವು ಮಾಡುವಂತ ಕೆಲಸದೊಳಗೆ ಏನು ಪುಣ್ಯ ಆಗ್ಲಿಕ್ಕತ್ತದ, ಪಾಪ ಆಗ್ಲಿಕ್ಕತ್ತದ ಅನ್ನುವಂತ ಲೆಕ್ಕ ಇಟ್ಟು ಜೀವನ ಅನ್ನುವಂಥದನ್ನ ಮಾಡಿದೆ ಅಂದ್ರ ಅಪ್ಪಗಳ ಬದುಕ ಅನ್ನುವಂಥದ್ದು. ಅವ್ರು ಹಿಂಗ ಬದುಕ್ರಿ, ಹಿಂಗ ನೀವು ಬದುಕಿದ್ರಿ ಅಂದ್ರೆ ದೇವ್ರ ಆಗ್ತೀರಿ ಅನ್ನುವಂಥದನ್ನ ತಿಳಿಸಿಕೊಟ್ಟಾರ. ಅದರ ಸಲುವಾಗಿ ನಾವು ಎಲ್ಲರೂ ಅವರ ಹಾದಿಯೊಳಗೆ ಅವ್ರು 100 ಹೆಜ್ಜೆ ಇಟ್ಟಾರ, ಒಂದರ ಹೆಜ್ಜೆ ನಾವು ಇಡ್ಲಾಕ ಇನ್ನೊಬ್ಬರ ಮನ ನೋಯಿಸಲಾರ್ದಂಗ, ಇನ್ನೊಬ್ಬರ ಮನ ನೋಯಿಸಲಾರ್ದಂಗ ಅಂದ್ರೆ ಹೆಂಗಿರ್ಬೇಕ್ರಿ? ಅತ್ತಿ ಸೊಸಿ ಇದ್ದವರು ತಾಯಿ ಮಗಳಾಗ್ಬೇಕ, ಆಗ್ಬೇಕಲ್ರಿ. ಮತ್ತೆ ಈಗ ಏನಾಗೈತ್ರಿ ಪರಿಸ್ಥಿತಿ? ಅತ್ತಿನೇ ಸೊಸಿ ಆಗ್ಯಾಳ, ಸೊಸಿನೇ ಅತ್ತಿ ಆಗ್ಯಾಳ. ಸೊಸಿ ಹೇಳ್ದಾಗ ಅತ್ತಿ ಕೇಳ್ಬೇಕಾಗ್ಯದ. ಅಂತ ಒಂದು ಪರಿಸ್ಥಿತಿಯನ್ನ ತಾವೆಲ್ಲರೂ ಯೌವನ ಅನ್ನುವಂಥದ್ದು ಒಂದು ದಿವಸ ಮುಪ್ಪಾವಸ್ಥೆ ಅನ್ನುವಂಥದ್ದು ಬರ್ತದೆ. ಅದರ ಸಲುವಾಗಿ ನಾವು ನೀವು ಎಲ್ಲರೂ ಜನ್ಮದ ಸಾರ್ಥಕತೆಯನ್ನು ಮಾಡ್ಕೊಳ್ಳಿಕ್ಕ ಶಿವಾನಂದ ಅಪ್ಪಗಳು, ಮಲ್ಲಿಕಾರ್ಜುನ ಅಪ್ಪಗಳು ಗುರುಗಳು. ಶಿವಾನಂದ ಅಪ್ಪಗಳು ಗದಗದೊಳಗಿದ್ರು. ಅವರು ಪ್ರವಚನ ಅನ್ನುವಂಥದ್ದು ಮಾಡುವಂತ ಪ್ರಸಂಗದೊಳಗ ವೇದಾಂತಕ್ಕೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಹೇಳಿದ್ರು, ಎಲ್ಲ ಶಾಸ್ತ್ರಗಳನ್ನ ನಿಜಗುಣ ಶಾಸ್ತ್ರ ಓದಿದ್ನಿ, ವೇದಾಂತಗಳನ್ನು ಓದಿದ್ನಿ, ಆದ್ರೆ ಇಂಗ್ಲಿಷ್ ಒಂದು ಕಲೀಲಿಲ್ಲ, ಹೊರದೇಶಕ್ಕೆ ಹೋಗಿ ಪ್ರವಚನ ಮಾಡ್ತಿದ್ನಿ ಅಂತ ಶಿವಾನಂದ ಸ್ವಾಮಿಗಳು. ಆ ಶಿವಾನಂದ ಸ್ವಾಮಿಗಳೇ ಸಿದ್ದೇಶ್ವರ ಅಪ್ಪಗಳಾಗಿ ಹುಟ್ಟಿ ಬಂದು ದೇಶ ವಿದೇಶಗಳನ್ನು ತಿರುಗಿ ಮರಾಠಿ, ಇಂಗ್ಲಿಷು, ಸಂಸ್ಕೃತವನ್ನ ಬಲ್ಲವರು ಆಗಿ ಪ್ರವಚನ ಅನ್ನುವಂಥದನ್ನ ಮಾಡಿದ್ರು. ಅದರ ಸಲುವಾಗಿ ನಾವು ಎಲ್ಲರೂ ಅವರ ಪ್ರವಚನಗಳನ್ನ, ಈಗ ಎಲ್ಲರಿಗೆ ಮೊಬೈಲ್ ಅದಾವ್ರಿ, ಮೊಬೈಲ್ದೊಳಗೆ ಎಲ್ಲಾನು ಬರ್ತಾವು, ರೀಲ್ಸು ಬರ್ತಾವು, ಪ್ರವಚನಗಳು ಬರ್ತಾವ. ನಮ್ಮ ನಟರಾಜ್ ಅವ್ರ ಮೊಬೈಲ್ದೊಳಗೆ ನಮನಾಂಜಲಿ ಅನ್ನುವಂಥದನ್ನ ಅವರು ಅದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡದ್ದು ನೋಡಿ ನಮಗ ಬಹಳ ಸಂತೋಷ ಅನಿಸ್ತು. ಯಾಕೆ ಅಂತ ಕೇಳಿದ್ರ ನಮನಾಂಜಲಿಗಳನ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳೋ ಮಂದಿ ಕಡಿಮೆ ರೀ. ಎಲ್ಲರೇ ದಾಬಾಕ್ ಹೋಗಿ ಫೋಟೋ ತಕ್ಕೊಂಡು ಸ್ಟೇಟಸ್ ಹಾಕಿ ಏನೇನೋ ಮಾಡಿ ಮಾಡೋ ಕಂಪ್ನಿ ರಗಡದ. ಆದ್ರೆ ಒಳ್ಳೆಯದನ್ನ ಮಾಡುವಂತ ಮನಸ್ಸು ಯಾರಿಗೆ ಬರ್ತದಂತ ಕೇಳಿದ್ರೆ ಒಳ್ಳೆಯ ವಿಚಾರ ಅನ್ನುವಂಥದನ್ನ, ಒಳ್ಳೆಯವರಾಗಿ ಬದುಕಬೇಕು ಅನ್ನುವಂತ ವಿಚಾರ ಎಲ್ಲರಿಗೂ ಬರುವಂತ ಸದ್ಬುದ್ಧಿಯನ್ನ ಸದ್ಗುರುನಾಥ ಕರುಣಿಸಲಿ ಅಂತ ತಿಳ್ಕೊಂಡು ಇವತ್ತಿನ ನನ್ನೆರಡು ಮಾತುಗಳನ್ನು ಗುರುಚರಣಕ್ಕಿಟ್ಟು ನನ್ನ ಮಾತು.